Hi hello welcome back to my channel. ಇದು ಬಂದು ಶನಿವಾರದ ವ್ಲಾಗ್ ಆಗಿರುತ್ತೆ. ನಾನು ಅಮ್ಮ ಎಲ್ಲಿಗೆ ಹೊರಟಿದ್ದೀವಿ ಅಂದರೆ ಮದ್ದೂರಿಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ಅಲ್ಲಿ ಒಂದು ಫಂಕ್ಷನ್ ಇದೆ. ನಮ್ಮ ಅಕ್ಕ ಕೂಡ ಬರ್ತಿದ್ದಾಳೆ. ಅವಳು ಚಿಕ್ಕಮಂಗ್ಳೂರಿಂದ ಡೈರೆಕ್ಟ್ ಅಲ್ಲಿಗೆ ಬರ್ತಾಳೆ ಮದ್ದೂರಿಗೆ. ನಾವು ಇಲ್ಲಿಂದ ಬ್ಯಾಂಗ್ಳೂರಿಂದ ಮದ್ದೂರಿಗೆ ಹೊರಟಿದ್ದೀವಿ. ಸೊ ಹೋಗೋಷ್ಟರಲ್ಲಿ ಸಂಜೆ ಆಗೋಯ್ತು. ಯಾಕಂದರೆ ನಾವು ಬಿಟ್ಟಿದ್ದೆ ಸಾಯಂಕಾಲ ನಾಲ್ಕೂವರೆ ಐದು ಗಂಟೆ ಆಗಿತ್ತು. ಅಲ್ಲಿಗೆ ಆಂಟಿ ಮನೆಗೆ ಹೋಗೋಷ್ಟರಲ್ಲಿ ಸೆವೆನ್ ತರ್ಟಿ ಆಗಿತ್ತು, ಸೆವೆನ್ ಸೆವೆನ್ ತರ್ಟಿ ಆಗಿತ್ತು. ಸೊ ಅವರು ಬಂದ ತಕ್ಷಣ ನಮಗೆ ಕಾಫಿ ಎಲ್ಲ ಕೊಟ್ಟರು, ಸ್ನ್ಯಾಕ್ಸ್ ಕೊಟ್ಟರು ತಿನ್ನೋಕ್ಕೆ. ಅಕ್ಕ ನಮಗಿನ್ನ ಮುಂಚೆನೇ ಅಲ್ಲಿಗೆ ರೀಚ್ ಆಗಿದ್ಲು. ಸೊ ಅಕ್ಕನೂ ಮತ್ತು ಆಂಟಿ ಮಗಳು ಅಕ್ಷತಾ ಅಂತ ಅವರು ಹೊರಗಡೆ ಹೋಗಿದ್ರು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬರಲಿಕ್ಕೆ ಅಂತ ಹೇಳ್ಬಿಟ್ಟು. ನಾನು ಅಮ್ಮ ಅಡುಗೆಗೆ ಅವರಿಗೆ ಹೆಲ್ಪ್ ಮಾಡ್ತಾಯಿದ್ವಿ ಆಂಟಿಗೆ. ಫಂಕ್ಷನ್ ಏನಪ್ಪ ಅಂದರೆ ನಮ್ಮ ಆಂಟಿ ಮಗಳದ್ದು ಎಂಗೇಜ್ಮೆಂಟ್ ಇದೆ. ಸೊ ಸಂಡೇ ಇದೆ. ಸೊ ಅದಕ್ಕೆ ನಾವು ಹಿಂದಿನ ದಿವಸನೇ ಬಂದಿದ್ವಿ ಅಲ್ಲಿ ಅವ್ರ ಮನೆಗೆ.
ಅದೇ ಮಾಡ್ತಾರ ಡೇ.
ಅಲ್ಲ ಕೆಳಗೆ ನೋಡಲ್ಲಿ ಮಣೆ ಹಾಕೊಂಡು
ಲೇ ಮಳೆ ಇರ್ಲಿ ತಿಕ್ಲಿ ತಿಕ್ಲಿ ಕೋಲ್
ಐಟ್ ನಾನು ಯಾರು ಕಟ್ಟಿದ ಐಟ್ ಸಾಕಲ್ಲ.
ಹೈಟ್ಗೆ.
ನೋಡೆ.
ನೀವು ಹಂಗೇನ ಆಂಟಿ ಮಣೆ ಮೇಲೆ ನಿಂತ್ಕೊಳ್ಳೋದು?
ಏನು ಇಲ್ಲ ಇಲ್ಲ, ನನಗೆ ಸಾಕಾಗತ್ತೆ. ಬಂತು ಬಂತು ತಡ್ರಿ ತಡ್ರಿ ತಡಿ, ಕುಟ್ಕೊಂಡಿರ.
ಅಮ್ಮಿ ಅಮ್ಮಿ ಆಂಟಿಗಿನ್ನ ಕುಳ್ಳಿನ ಅಮ್ಮಿ ನೀನು?
ಹಾ ಹಾ, ನಾನು ಸ್ವಲ್ಪ ಉದ್ದ ಇದ್ದೀನಿ.
ಅಮ್ಮಮ್ಮಂಗೆ ಯಾರೋ ಹೆಸರು ಚೆನ್ನಾಗಿಟ್ಟವ್ರು ಕುಳ್ಳಿ ಅಂತ.
ನಾವು ಅರ್ಪಿತ ಕುಳ್ಳಿಕ್ಕಿಲ್ಲ.
ಹ್ಮ್
ಅಕ್ಷು ಉದ್ದ ಇದ್ದಾಳೆ, ಅರ್ಪಿತ ಕುಳ್ಳು.
ಮುದ್ದೆ ಮಾಡ್ತಿದ್ ಕಣ. ಏನಣ್ಣ ಅಂಗಡಿನೇ ತಗೊಬಂದ್ರ ಏನೋ ಇಬ್ರು
ಹಾಗೇನೋ ಪಾನಿಪುರಿ ಎಲ್ಲ ಒದ್ಕೊ ಬಂದಿದ್ದವ ಕೊಡು.
ಬಂದ್ರು, ಕೊಡ್ತೀನಿ ತಡಿ ಅಪ್ಪು.
ಹಲೋ, ನನಗೆ ಫೋನ್ ಮಾಡಲಿ.
ಬಟ್ ಅಂದ್ರೆ ಬ್ಲೌಸ್ ಆಗಿರ್ಲಿಲ್ಲ ಆಂಟಿ ಅಲ್ಲಿ. ಅಲ್ಲಿ ಹೋಗಿ ಸ್ವಲ್ಪ ಬ್ಲೌಸ್ ರೆಡಿ ಮಾಡಿಸ್ಕೊಂಡು ಅವ್ರು ನಾವು ಹೋದ ಹೊಲಿ ತಗೋತಿದ್ರು.
ಆ ನನಗೆ ಒಬ್ರು ಜೆಂಟ್ಸ್ ಹೊಲ್ಕೊಟ್ಟಿದ್ದೆ, ಬೇರೆ ಕಡೆ ತಗೊಂಡೋಗಿದ್ಲು ಅರ್ಪಿತಾ.
ಹಾ.
ಎಷ್ಟು ಚೆನ್ನಾಗಿ ಹೊಲ್ಕೊಟ್ಟಿದ್ದೆ ಗೊತ್ತೇ? ನಾವು ಇವಳು ವಾಣಿ ಹೊಲಿತಾಳಲ್ಲ, ಅಷ್ಟು ಚೆನ್ನಾಗಿ ಹೊಲ್ದಿದ್ದಾಳೆ.
ಸರಿಯಪ್ಪ. ಹ್ಮ್. ಆಂಟಿ ಕರೀತೈತೆ ಅರ್ಪಿ.
ಬಾಯ್ ಅಂತ ಕಣೆ.
ಅಕ್ಷಯ್.
ಅರ್ಪಿ,
ಹಾ, ಸರಿ ಕಣಪ್ಪ, ಆಯ್ತು.
ಅಕ್ಷಯ್ ಬಂದೆ.
ಹುಷಾರು ಮಗ್ನ, ಊಟ ಗೀಟ ಮಾಡಿ ರೆಸ್ಟ್ ಮಾಡಿ. ಅವಳು ವಿಡಿಯೋ Container.
Thank you. ಹಾಂ,
ನಾನ್ ತಿಂದೆ ಆಂಟಿ, ನಾನು ಅಲ್ಲಿ ತಿಂದೆ, ನಿಮ್ಗಷ್ಟೇ ಇಲ್ಲ ನಿಜ ನನ್ಗೆ ಅಷ್ಟ ಇಲ್ಲ, ಸತ್ಯವಾಗ್ಲು ನಂಗೆ
ಇರ್ಲಿ ತಗೋ, ಇನ್ನೊಂಚೂರು ತಗೋ, ಇಲ್ಲೊಂಚೂರು ತಗೋ ತಗೋ.
ನಾವು ಮಸಾಲೆ ಪುರಿ ತಿಂತಾ ಇದ್ದೀವಿ.
ಹಾ, shruthi aunty ಹುಷಾರಂತೆ ನಾಳೆವರೆಗೂ. ಮಸಾಲೆ ಪುರಿ ತಿನ್.
ವಾ ಬಾರೋ. ಏನೇನು ಐಟಮ್ಸ್? ಬಸ್ಸಾರು.
ಕಾಳು ಬಸ್ಸಾರು, ತೊಗರಿ ಕಾಳು, ಸೌತೆಕಾಯಿ ಮುದ್ದೆ.
ಹ್ಞೂ ಹ್ಞೂ ಆಂಟಿ. ಅಕ್ಕ ಅಕ್ಕ ಇವನು ಧನು ಮತ್ತೆ ಹನುಮಂತು.
ಅಮ್ಮ, ನನ್ ಸಾರು ಏನು ಬೇಡ, ನಂಗೆ ಸಾಕು, ಇದೇ ಜಾಸ್ತಿ ಆಗಿದೆ. ಕಾಳುಗಳು, ಹಸಿ ಕಾಳುಗಳ ಅವ್ರಿಗೆ ಹಾಕ್ಬಿಟ್ಬಿಡು.
ಕಾಳ್ದು ತುಂಬಾ ಚೆನ್ನಾಗೈತೆ ಪಲ್ಯ.
ಆದ್ರೆ ನಾನ್ ತಿನ್ನಂಗಿಲ್ವಲ್ಲ.
ಆ.
ಇವತ್ತೊಂದ್ ದಿವಸ ಜೈ ಗುರುದೇವ ತಿನ್ಬಿಡು.
ಬೆಳಿಗ್ಗೆ ಕೈ ನೋವು ಅಂತ ಕುತ್ಕೋತಾಳ ಆಂಟಿ.
ಇಷ್ಟು ಬೇಡ ಆಂಟಿ, ಸ್ವಲ್ಪ ತಗೊಳ್ತಾ ಮನೆ.
ಆಂಟಿ, shruthi ಅಕ್ಕನ್ ಕೊಡಿ.
ಅಂದ್ರೆ shruthi ಇದೆ ಫಸ್ಟ್ ಟೈಮ್ ಅಂತ ಆಂಟಿ ಕೈ ಅಡಿಗೆ ತಿಂತಾ ಇರೋದು ಅದಕ್ಕೆ.
ಅಲ್ವಾ?
ಹ್ಮ್.
ಅಲ್ವೆಲ್ಲ ಅದ್ ಎಲ್ಲಿ ಚಿಕ್ಕಮಂಗ್ಳೂರ್ ಬಂದ್ರು ಮನೆ ಒಳಗೆ ಸೇರ್ಬಿಟ್ಟು ಈಜಿ ಹೋಗ್ತಾಳೆ. ಗೌರಿ ಕಾಲು ಎಲ್ಲಿ ಗೊತ್ತಿದ್ಲು ಅವಳು?
ಈಗ್ಲೂ ಈಗ್ಲೂ ಕೆಳಗಿಳಿಯಲ್ಲ ನಮ್ಮ ಅತ್ತೆ, ಅದೇ
ಅದೆಲ್ಲ ಒಂಚೂರು ಬಂದು ಮಕ ತೋರ್ಸ್ಬಿಟ್ಟು ಹೋಗಟ್ಟೆ ಹೊರಟೋಗೋದು.
ಅಲ್ಲ, ಮಾತಾಡ್ರೋ ನಿಲ್ತು ವಿಡಿಯೋ ಎತ್ಕೊಂಡ್ರೆ ನಿಲ್ಸ್ಬಿಡ್ತಾರೆ, ಕಂಟೆಂಟೇ ಇರಲ್ಲ ನನ್ಗೆ.
ಅಂತಾರೆ. ಅಂದ್ರೆ ಕಂಟೆಂಟ್ ಬೇಕು ಅಂತ ಅವಳು.
ಅಗ್ಲಿ ಆಗಿರೋ ಫೇಸಸ್ ಎಲ್ಲ ತೆಗೆದು ಬಿಟ್ರೆ ಹೆಂಗೆ?
ನಾಳೆ ಫಂಕ್ಷನ್ ಅಲ್ಲಿ ಚೆನ್ನಾಗಿ ರೆಡಿ ಆಗ್ಬಿಟ್ಟು ಗದ್ದೆ ಒಳಗಡೆ ವಿಡಿಯೋ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಏನು? ಆ ಗದ್ದೆ ಒಳಗೆ ಎತ್ತಾಕ್ಬಿಡೋದು ಹುಡ್ಗ ಹುಡ್ಗಿನ.
ಓ ಬೇಡಪ್ಪ ದೇವ್ರ.
ಆಮೇಲೆ ಕಪಲ್ ಇನ್ನೊಂದು ವಿಡಿಯೋ ಮಾಡಿ ಚೆನ್ನಾಗಿ ಹಾಕೋದು.
ಹ್ಮ್ ಮೆಹಂದಿ ಹತ್ತಿಲ್ಲ ಅಂದ್ರೆ
ಹಾ, ಹುಡ್ಗನ್ ಹುಡ್ಗ ಅಷ್ಟು ಪ್ರೀತಿ ಮಾಡ್ತಾ ಇಲ್ಲ ನಮ್ಮ ಹುಡುಗಿನ ಅಂತ ಅರ್ಥ.
ಏನಕ್ಷು ಇದು?
ಅದು ಟೋಟಲಿ ರಾಂಗ್. ಅದು ಅದು ಅಸಂಪ್ಷನ್ ರಾಂಗ್.
ಬೆಳಿಗ್ಗೆ ಬೆಳಿಗ್ಗೆ ಮಾತಾಡ್ತೀವಿ ನಾವು ಅಂತಂದವರು.
ಮೆಹಂದಿ ಬಿಡಿಸೋ ಕಾರ್ಯಕ್ರಮ ಈಗ.
ಆಂಟಿ, ಅಲ್ಲಲ್ಲ, ಇಲ್ಲ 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 ನೀವು ಅಲ್ಲಿಂದ ಇದು ಉಡ್ಸ್ಕೊಡಿ ಆಯ್ತಾ?
ಇಲ್ಲಿ ಮಮ್ಮಿ.
ಆಮೇಲೆ ಅವ್ರು ನಾಳೆ ತಂದ್ಕೊಡ್ತಾರೆ.
ಇವ್ರು ನಾಲ್ಕು ಜನ ಇವ್ರು
ಇದು ಸ್ಟ್ರೇಟ್ನರ್ ಇದೆ ಅಲ್ಲೇನೆ? ಸ್ಟ್ರೇಟ್ನರ್ ಇದೆ ಅದ್ರಲ್ಲಿ.
ಮೆಹಂದಿ ಪ್ರೋಗ್ರಾಮ್.
ಸೆಕೆಂಡ್ ಸೆಕೆಂಡ್ ಅವ್ಳಿಗೆ ಅವಳು ಎಷ್ಟು ಮೇಕಪ್ ಮಾಡ್ತಿದ್ದಾಳೆ ನೋಡಿ ಅಂತ, ಅವಳು ಮುಖ ನೋಡಿದ್ರೆ ಗೊತ್ತಾಗುತ್ತೆ. ಫುಲ್ಲು ಮೆತ್ತಿದ್ದಾಳೆ ಅವಳಲ್ಲಿ. ಕಾಂಪ್ಯಾಕ್ಟ್ ಫೌಂಡೇಶನ್ ಫೌಂಡೇಶನ್ ಎತ್ಕೊಂಡು ಅವಳು ಸಖತ್ ಮೇಕಪ್ ಮಾಡಿದಾಳೆ ಅವಳು ಇದರಲ್ಲಿ.
ಏನು?
ಆ ಸೀರಿಯಲ್ ಅಲ್ಲಿರೋ ಹೀರೋಯಿನ್ಗೆ ತುಂಬಾ ಮೇಕಪ್.
ಒಂದು ಬಿ ಜಿ ಎಂ.
ಅಪ್ಪನ ಮಾತಲ್ಲಿ ಅಮೃತಧಾರೆ.
ನಮ್ಮಂತೂ ನೈಟ್ ಆಗ ವಿಡಿಯೋ ಮಾಡಿಟ್ಟದೆ.
ಯಾವ್ದು?
ಅಪ್ಪನ ಮಾತಲ್ಲಿ ಅಮೃತಧಾರೆ.
ನಾಳೆ ನೋಡಿ, ನಾಳೆ ಇನ್ನೂ ಮಾಡ್ತಾಳೆ.
ಅಪ್ಪನ ಮಾತಲ್ಲಿ ಅಮೃತಧಾರೆ.
ಅಲ್ಲ, ನಾಳೆ ಇನ್ನೂ ಮಾಡ್ತದೆ ರೆಡಿ ಆದ್ಮೇಲೆ.
ಏನು?
ಆಂಟಿ, ನಾನು ನೈಟಿಲ್ಲೇ ಇದ್ದೀನಿ, ಹಂಗಂಗೆ ವಿಡಿಯೋ ಮಾಡ್ತಾ ಇದ್ದೆ.
ಆಂಟಿ ರಿಪೀಟ್ ಇನ್ನೊಂದ್ಸತಿ.
ನಿದ್ದೆ ಬಂದಿಲ್ಲ. ಹಲೋ, ಕೇಳಿಸ್ತಾ? ನಿಮ್ಗೆ ಆಡ್ಕೊಂಡವ್ರೆಲ್ಲ ನಿದ್ದೆ
ಎಲ್ಲ ನಮ್ದೇ ಇದ್ ಮಾಡ್ತಾರೆ.
ನಾಳೆ ನನ್ನ ಎಂಗೇಜ್ಮೆಂಟ್ ಅಂತ ನಿದ್ದೆ ಬಂದಿಲ್ಲ.
ಬಂದಿಲ್ಲ, ನಾಳೆ ನಾನು ಎಂಗೇಜ್ಮೆಂಟ್ ಅಂತ ಬಂದಿಲ್ಲ.
ನಂದಲ್ಲ, ಅವಳ್ದು ಅವಳ್ದು.
ಆ. ನಿನ್ ದೊಡಿಯ ಡೈಲಾಗು.
ಜಲೆ ಎಲ್ಲ ಜಲೆ.
ಏನಿಲ್ವಂತೆ, ಕಾಲ್ ತೊಳಿತಿದಾರಂತೆ.
ದೀಕ್ಷೆನ ಅವಳು ಒಂದ್ ಯಾವ್ದಾರು ಒಂದ್ ಹಿಡಿದು ಬಿಟ್ರೆ ಅವಳು ದೀಕ್ಷೆನು.
ಎಂತ ಎಲ್ಲ ಇದು ಭಾಷೆ ಇದು. ಇವು ಚೆನ್ನಾಗಿ ಹೇಳ್ತಾಳೆ ಡೈಲಾಗ್. ಏ, ಚೆನ್ನಾಗಿದೆ ಫೋಟೋ ನೋಡಿ,
ಜಲೆ ಜಲೆ.
ಜಲೆ ಜಲೆ ಎಲ್ಲ ಜಲೆ.
ನಾಳೆ ರೀಲ್ಸ್ ಬರುತ್ತೆ.
ನಾಳೆ ಫುಲ್ ಖಾಲಿ.
ಓ, ನಾಳೆ ಬೆಂಚಿ ಅಯ್ಯೋ ಅಂತಂದ ನಿನ್ನೆ. ಎಲ್ಲ ಅಜ್ಜಿ ಬೆಲ್ಲ ಖಾಲಿ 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 ಇಡೋದು. ಚೆನ್ನಾಗಿದೆ. ಆ ಸ್ಯಾರಿಗೂ ಆ ಸ್ಯಾರಿಗೂ ಸರಿ, ಈ ಸ್ಯಾರಿಗೂ ನಿಮ್ ಸ್ಯಾರಿ ಡ್ರೆಸ್ ಚೆನ್ನಾಗಿದೆ.
ಅಯ್ಯೋ, ಅವಳಿಗೆ ಹೇಳಕ್ಕೆ ಗೊತ್ತಾಗ್ತಾ ಇಲ್ಲ ನಾಚಿಕೆಗೆ.
ಆ ಸ್ಯಾರಿಗೂ ನಿಮ್ ಡ್ರೆಸ್ ನಿಮ್ ಸ್ಯಾರಿಗೂ ಅಂತ.
ಅವ್ನ್ ಕಾರ್ ಉಜ್ತಾವನೆ.
ಹಾಂ, Thanks ಅಪ್ಪ.
ನೀನು ಅಕ್ಷು ಮಲ್ಕೊಳ. ಇರ್ಲಿ.
ಪಾಪ ಪ್ರತಿಭಾ ಬಂದ್ರೆ ಎಷ್ಟು ಚೆನ್ನಾಗಿ ಕೇರ್ ಮಾಡಿ ನೋಡ್ಕೊತಾರೆ.
ಹ್ಮ್.
ಎಷ್ಟು ಚೆನ್ನಾಗಿ ಯಾವ ಆ ಥರ ನೋಡ್ಕೊಳಕ್ ಆಗಲ್ಲ ಬಿಡು.
ಏನ್ ನೋಡ್ಕೊಂಡ್ ದವಾಖಾದಲ್ಲಿ ಏನು ಇಲ್ಲ, ನಿಮ್ ನಿಮ್ ಕೆಲ್ಸ ನೀವೇ ಮಾಡ್ಕೊತೀರಪ್ಪ. ನಮ್ಗೆ ಏನ್ ಕೆಲ್ಸ ಕೊಡ್ತಾರೆ?
ಮಲ್ಕೊಳ್ಳಿ ಆಂಟಿ.
ಅಕ್ಷು, ನಾಳೆ ಬೇಗ ಎದ್ದೋಳು.
ಆಂಟಿಗ್ ತೊಂದ್ರೆ ಆಗುತ್ತೆ, ಆಂಟಿಗ್ ತೊಂದ್ರೆ ಆಗ್ಬಾರ್ದು aunty.
Bye, good night, bye.
Bye.
ಹಾಂ, Good night madam.
Good night.
So ನಾವು ಕೆಲಸ ಎಲ್ಲ ಮುಗಿಸಿ ನಾಳೆಗೆ ಏನು ಬೇಕೋ ಎಲ್ಲ ಎತ್ತಿಟ್ಕೊಂಡು ಮಲಗೋ ಅಷ್ಟರಲ್ಲಿ twelve thirty one o'clock ಆಗೋಗಿತ್ತು. ಸೊ ನಾವಿವಾಗ ಮಲಗ್ತಾ ಇದ್ದೀವಿ. ಆ್ಯಂಡ್ ನಾಳೆ ವಿಡಿಯೋ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುತ್ತೆ, ನೋಡ್ತಾ ಇರಿ, ಅಪ್ಲೋಡ್ ಮಾಡ್ತೀನಿ ಫಂಕ್ಷನ್ ಹೇಗೆಲ್ಲ ಆಯಿತು ಅಂತ ಅಂದ್ಬಿಟ್ಟು. ಸೊ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.